ಓ, ಅವೆಲ್ಲ ಸುಮ್ಮನೆ ನಿಮ್ ಕೈಲಿ ಏನು ಮಾಡಕ್ಕಾಗಲ್ಲ, ಸುಮ್ಮನೆ ಇದ್ದು ಏನು ಮಾಡಕ್ ಹೊಡೆದಾಟ ಬೇಡ ಅಂತ.
ಅವಳು ಏನಂದ್ರು ಗೊತ್ತಾ? ನೀನೇ ಯಾರೇ ಕೇಳಿರೋರು?
ಎಲ್ಲದಕ್ಕೂ ದಾರಿ ಬೇಕು. ಯಾವ್ದಕ್ಕೂ ದಾರಿ ಇಲ್ದಂಗೆ ಎಲ್ಲಾನು ಪೂರ್ತಿ ಎಲ್ಲ ಇದ್ ಮಾಡಿ ಮುಚ್ಚಾಕಿ ಎಲ್ಲ ಇದ್ ಮಾಡಿದ್ದಾರೆ.
ಗ್ರಾಮಸ್ಥರ ಮೇಲೆ ಖಾರದ ಪುಡಿ ಎರಚಿದ ಮಹಿಳೆ, ಒತ್ತುವರಿ ಜಾಗ ಪ್ರಶ್ನಿಸಿದ್ದಕ್ಕೆ ಖಾರದ ಪುಡಿ ಅಟ್ಯಾಕ್, ಪಾತ್ರೆ ದೊಣ್ಣೆಯಿಂದಲೂ ಹಲ್ಲೆ, ಓಡಿ ಹೋದ ಗ್ರಾಮಸ್ಥರು. Sakaleshapura ತಾಲೂಕಿನ ಹೆತ್ತೂರು ಬಳಿಯ ಬ್ಯಾಗಡಹಳ್ಳಿಯಲ್ಲಿ ಘಟನೆ. ಗ್ರಾಮದ ಗೌಡೇಗೌಡ ಎಂಬಾತನಿಂದ ಸರ್ಕಾರಿ ಜಾಗ ಒತ್ತುವರಿ ಕೇಳೋದಕ್ಕೆ ಹೋದಾಗ ಹಲ್ಲೆ ನಡೆಸಿದ ಗೌಡೇಗೌಡನ ಪತ್ನಿ. ಇಡೀ ಗ್ರಾಮವೇ ಒಂದು, ಇನ್ನೊಂದೆಡೆ ಒತ್ತುವರಿ ಕುಟುಂಬವೇ ಒಂದು. ಗೌಡೇಗೌಡ ಕುಟುಂಬಕ್ಕೆ ಕೆಲ ಕಾಂಗ್ರೆಸ್ ಮುಖಂಡರ ಕುಮ್ಮಕ್ಕು, ಹೀಗಾಗಿ ಪೊಲೀಸರು ಅವರ ತಾಳಕ್ಕೆ ಕುಣಿತಿದ್ದಾರೆ ಅಂತ ಆರೋಪ. ಒತ್ತುವರಿ ಜಾಗ ತಕ್ಷಣ ಖಾಲಿ ಮಾಡುವಂತೆ ತಹಶೀಲ್ದಾರ್ ಸೂಚನೆ. ಯಸಳೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ. ಗ್ರಾಮಸ್ಥರ ಮೇಲೆ ಮಹಿಳೆಯೊಬ್ಬರು ಖಾರದ ಪುಡಿ ಎರಚಿದ್ದಾರೆ. ಒತ್ತುವರಿ ಮಾಡಿದ್ದನ್ನ ಪ್ರಶ್ನೆ ಮಾಡಿದ್ದಕ್ಕೆ ಗ್ರಾಮಸ್ಥರ ಮೇಲೆ ಮಹಿಳೆ ಅಟ್ಯಾಕ್ ಮಾಡಿದ್ದಾರೆ. ಅದು ಕೂಡ ಖಾರದ ಪುಡಿ ಅಟ್ಯಾಕ್. ಪಾತ್ರೆ ಹಾಗೆ ದೊಣ್ಣೆಯಿಂದಲೂ ಕೂಡ ಹಲ್ಲೆ ಮಾಡಿದ್ದಾರೆ ಅಂತ ಗ್ರಾಮಸ್ಥರು ಆರೋಪಿಸಿದ್ದಾರೆ. ಇನ್ನು ಪಾತ್ರೆ ಹಾಗೆ ದೊಣ್ಣೆಯಿಂದ ಮಹಿಳೆ ಅಟ್ಯಾಕ್ ಮಾಡ್ತಾ ಇದ್ದಂತೆ ಗ್ರಾಮಸ್ಥರು ಓಡ್ ಹೋಗಿದ್ದಾರೆ. Hassan ಜಿಲ್ಲೆಯ Sakaleshapura ತಾಲೂಕಿನ ಹೆತ್ತೂರು ಬಳಿಯ ಬ್ಯಾಗಡಹಳ್ಳಿಯಲ್ಲಿ ಘಟನೆ ನಡೆದಿದೆ. ಗ್ರಾಮದ ಗೌಡೇಗೌಡ ಅನ್ನುವಾತ ಸರ್ಕಾರಿ ಜಾಗವನ್ನ ಒತ್ತುವರಿ ಮಾಡಿಕೊಂಡಿದ್ದಾನೆ. ಇದನ್ನ ಪ್ರಶ್ನೆ ಮಾಡೋದಕ್ಕೆ ಹೋಗಿದ್ದಾರೆ ಗ್ರಾಮಸ್ಥರು. ಈ ವೇಳೆ ಗೌಡೇಗೌಡನ ಪತ್ನಿ ಗ್ರಾಮಸ್ಥರ ಮೇಲೆ ಹಲ್ಲೆಗೆ ಮುಂದಾಗಿದ್ದಾರೆ. ಇಡೀ ಗ್ರಾಮ ಒಂದ್ ಕಡೆ ಆದ್ರೆ ಇನ್ನೊಂದೆಡೆ ಒತ್ತುವರಿ ಕುಟುಂಬ. ಇಡೀ ಗ್ರಾಮದ ಜನರೇ ಒತ್ತುವರಿ ಮಾಡ್ಕೊಂಡಂತಹ ಕುಟುಂಬದ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಹಾಗೇನೆ ಒತ್ತುವರಿ ಮಾಡ್ಕೊಂಡಂತಹ ಗೌಡೇಗೌಡ ಕುಟುಂಬಕ್ಕೆ ಕೆಲ ಕಾಂಗ್ರೆಸ್ ಮುಖಂಡರು ಸಪೋರ್ಟ್ ಮಾಡ್ತಿದ್ದಾರೆ ಅಂತ ಗ್ರಾಮಸ್ಥರು ಆರೋಪ ಮಾಡ್ತಾ ಇದ್ದಾರೆ. ಹಾಗಾಗಿ ಪೊಲೀಸರು ಕೂಡ ನಾವೇನಾದ್ರೂ ದೂರು ಕೊಟ್ರೆ ಅದನ್ನ don't care ಮಾಡ್ತಿದ್ದಾರೆ, ಪೊಲೀಸರು ಅವರ ತಾಳಕ್ಕೆ ತಕ್ಕಂತೆ ಕುಣಿತಿದ್ದಾರೆ ಅಂತ ಗ್ರಾಮಸ್ಥರು ಆರೋಪವನ್ನ ಮಾಡ್ತಿದ್ದಾರೆ. ಒತ್ತುವರಿ ಜಾಗ ತಕ್ಷಣ ಖಾಲಿ ಮಾಡಬೇಕು ಅಂತ ತಹಶೀಲ್ದಾರ್ ಸೂಚನೆ ಕೊಟ್ಟಿದ್ದಾರೆ. ಯಸಳೂರು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣ ನಡೆದಿದೆ.
ನಿಮ್ದು ಬ್ಯಾಗ್ಗಳಲ್ಲಿ ನೀವು ಬ್ಯಾಗ್ಗಳಲ್ಲಿ ಮಾಡ್ಕೊಂಡ್ರೆ
ನೀನ್ ಯಾರೇ ಹೇಳಕ್ಕೆ ನೀನ್ ಹೋಗ ನೀನ್ ಆಚೆ.
ಹಿಡ್ಕೊಳ್ರ ನೀವು.
ಬನ್ನಿ ಬನ್ನಿ. ಏ ಹೊಡ್ದಾಕ ಅದೇ ಬೇಕಾಗಿರೋದು, ಅದೇ ಬೇಕಾಗಿರೋದು. ಹೊಡ್ದಾಕ ಹೊಡಿ ಬರ, ಹೊಡಿ ಬರ.
ಏ ಬನ್ರ ಇಲ್ಲ.
ಏ ನಿನ್ ಮೆಮ ಕೊಟ್ಟಿದ್ರೆ
ಎಲ್ಲ ಸೇರಿ
ರಿಕ್ವೆಸ್ಟು ಏನು ಅಂತ ರಿಕ್ವೆಸ್ಟು?
ಇವ್ರ ಕಟ್ಕೊಂಡು ಐವತ್ತು ಜನ ಇರುತ್ತೆ, ಹೊಡೆದಾಡಕ್ ಹೋಗ್ಬೇಕು ನಾವು ಕಟ್ಕೊಂಡು.
ಏ ಬಿಡು. ಏ, ನಾನು ಜೀವನದ ಮೇಲೆ ಆಸೆ ಇಲ್ಲ. ಆಯ್ತು, ಹೋಗೆ ನೀನು. ಜೀವನದ ಮೇಲೆ ಆಸೆ ಇಲ್ಲ ನನಗೆ. ನೋಡೋಣ, ಊರಲ್ಲಿ ತೆಗೀರಿ ನನಗೆ. ನೀವು ಬರ್ಕೊಟ್ಟಿದ್ರಲ್ಲಿ ನಾನು ಯಾವುದೇ ವಿಷಯದಲ್ಲಿ ತೊಂದರೆ ತಾಪ ಮುಟ್ಟಿ ನೋಡೋಣ. ನೀವು ಮುಟ್ಲ ನೀವು
ತಗೊಂಡ್ರೆ ಒಂದೊಂದು ದೊಣ್ಣೆ ತಗೊಂಡ್ರೆ ಹೆಂಗ್ ನೋಡ್ತೀವಿ? ತಗೊಂಡ್ರೆ ದೊಣ್ಣೆ ನೀವು ಅವ್ರ ಸಾರ್ ಬಿಟ್ಟು ಮಾಡ ನೀವು ಇಲ್ಲ ಹಾಕಿದ್ರೆ.
ಹಾ, ತಗೊಳ್ಳಿ ನೋಡ, ತಗೊಳ್ಳಿ ನೋಡೋಣ. ನೀವು ಹೊಡೀರಿ, ಹೊಡೀರ ನೀವು. ನನ್ನ ಮೈ ಮುಟ್ಟಿ ನೀವು ಹೊಡೀರಿ ನೋಡೋಣ.
ನಾವು ಹೊಡೆಯಕ್ಕೆ ಅಂತ ಬಂದಿಲ್ಲ, ಹೊಡೆಯಕ್ಕೆ ಬಂದ್ರೆ ಬೇರೆ ತರ.
ಏ ನೀವು ನನಗೆ ಮೆಮ ಕಳ್ಸಿದ್ರ? ಮೆಮ ಕೊಡಿ, ಪಂಚಾಯತ್ ಇದ್ರೆ ಕೊಡಿ.
ಮೆಮ ಕಳ್ಸಕ್ ನೀನ್ ಯಾರು ಮೆಮ ಕಳ್ಸಕ್ಕೆ?
ಮುಟ್ಟಿ ನೋಡೋಣ. ಇವತ್ತು ನಾನು ಇಲ್ಲೇ ಕೊಲ್ಲ.
ಥೋ, ಅವೆಲ್ಲ ಸುಮ್ಮನೆ ನಿಮ್ ಕೈಲಿ ಏನು ಮಾಡಕ್ಕಾಗಲ್ಲ, ಸುಮ್ಮನೆ ಇದ್ದು ಏನು ಮಾಡಕ್ಕಾಗಲ್ಲ, ಏನು ಮಾಡಕ್ಕಾಗಲ್ಲ, ಆಯ್ತಾ?
ಏನ್ ಮಾಡಕ್ಕಾಗಲ್ಲ, ಮಾಡಕ್ಕಾಗಲ್ಲ. ಬನ್ನಿ ಮುಟ್ಟಿ, ಬನ್ನಿ ಮುಟ್ಟಿ,
ಅದು ಮುಟ್ಟೆ ಮುಟ್ತೀವಿ, ಮುಟ್ಟಕ್ಕೆ ಬಂದಿರೋದು ಅದು ಬೇರೆ ಪ್ರಶ್ನೆ. ಸುಮ್ಮನೆ ಎಂತಕ್ಕೆ ಒಳ್ಳೆ ತಂದಲ್ಲಿ ಮುಗಿಸ್ಕೊಳ್ಳೋಣ ಅಂತ ಅಷ್ಟೇ, ಹೊಡೆದಾಟ ಬೇಡ ಅಂತ.
ಬನ್ನಿ ಇವತ್ತು ನೋಡೋಣ. ಏ ನೀನು ಬರಕ್ ಹೇಳಿದ್ನೇನ ನೀನು?
ಯಾರು
ನೀ ನನ್ನ ಬರಕ್ ಹೇಳ್ದೇನಾ? ನೀ ನನ್ನ ಬರಕ್ ಹೇಳ್ದ?
ನಾವ್ ಯಾಕೆ ಬರಕ್ ಹೇಳೋಣ?
ಏ ನೀನ್ ಮಧ್ಯಕ್ಕೆ ಬಂದಿದ್ರ, ನೀ ಬಂದು ಬರಕ್ ಹೇಳಿದ್ರೇನೋ? ಸಾಕು ಬಿಡು, ಇದೇ ಸಾಕು ನಮಗೆ, ಇದೇ ಸಾಕು, ಇದೇ ಸಾಕು.
ಆಗಿತ್ತು. ಈ ಜಾಗದಲ್ಲಿ ಸಾವಿರದ ಒಂಬೈನೂರ ನಲವತ್ತ್ನಾಲ್ಕರಲ್ಲಿ ಸ್ಕೂಲು ಆಗಿತ್ತು ಮತ್ತು ಎಪ್ಪತ್ನಾಲ್ಕರಲ್ಲಿ ಗ್ರೂಪ್ ಪಂಚಾಯತಿ ಆಗಿದ್ದು ಮತ್ತು ಬ್ಯಾಗಡಹಳ್ಳಿ ಹೋಬಳಿ ಆಗಿತ್ತು. ಈ ಜಾಗದಲ್ಲಿ ಗೌರ್ ಅಂಗನವಾಡಿ ಕೇಂದ್ರ ಮತ್ತು ನರ್ಸ್ ಕ್ವಾರ್ಟರ್ಸ್ ಮತ್ತು ಸಿಮೆಂಟ್ ಕಣ ಎಲ್ಲ ಇದ್ದು, ಈ ಈ ಜಾಗದಲ್ಲಿ ಇನ್ನು ಬಾಕಿ ಏನಾದ್ರು ಜಾಗ ನಮ್ಮ ಸಮುದಾಯ ಭವನಕ್ಕೆ ಅದಕ್ಕೆ ಇದಕ್ಕೆ ಮೀಸಲಾತಿ ಇರಲಿ ಅಂತ ನಾವು ಎಲ್ಲ ಜನ ಇಲ್ಲಿ ಒಟ್ಟು ಇದು ಜಾಗ ಇದು ಮಾಡ್ತಿದ್ವಿ. ಇಲ್ಲಿ ಪ್ರೈವೇಟಾಗಿ ಒಂದು ಮನೆ ಕಟ್ಬಿಟ್ಟು ಅದರಲ್ಲಿ ಒತ್ತುವರಿ ಮಾಡ್ತಿದ್ವು. ಅದಕ್ಕೆ ಬೇಲಿ ಮಾಡಿದ್ವಿ. ಆ ಬೇಲಿ ಕಿತ್ಬಿಟ್ಟು ಮೊನ್ನೆ ಇದು ಕಾರ್ ಶೆಡ್ ಮಾಡಿದರು. ಈ ಇದಕ್ಕೆ ರಾಜ್ಯ ಪಿ ಡಿ ಒ ಮತ್ತು ತಹಸೀಲ್ದಾರಿಗೆ ಎಲ್ಲಕ್ಕೂ ಕಂಪ್ಲೇಂಟ್ ಮಾಡಿದ್ವಿ. ಅವರು ಸುಮ್ಮನೆ ಬಂದು ನೋಡ್ಕೊಂಡು ಹೋಗಿ ಮತ್ತು ಏನು ಇದು ಮಾ ಕಾನೂನು ಕಾ ತಾಳ್ನೆ ಕ್ರಮ ತಾಳಲಿಲ್ಲ. ಹಾಗಾಗಿ ನಾವು ಸೀಟ್ ಕಿತ್ತಿದ್ರೆ ಎಲ್ಲ ಎಂಟು ಜನ ಮೇಲೆ ಮತ್ತು ಎಪ್ ಇತರೆ ಎಪ್ಪತ್ತೈದು ಜನ ಮೇಲೆ ಕಂಪ್ಲೇಂಟ್ ಆಗಿದೆ. ಇದಕ್ಕೆಲ್ಲ ಪಿ ಡಿ ಒ ಮತ್ತು ತಹಸೀಲ್ದಾರ್ ಎಲ್ಲ ಬಂದು ಮ ಖುದ್ದಾಗಿ ತೆಗೆಸಿದರೆ ಈ ಥರ ಆಗ್ತಿತ್ತಿಲ್ಲ. ಇದು ರಾಜಕೀಯ ಕಾರಣದಿಂದ ಈ ಥರ ನಡೀತಿದೆ. ಕಾಂಗ್ ರಾಜಕೀಯ ಅಂದರೆ ನಮ್ಮ ನೈಂಟಿ ಪರ್ಸೆಂಟು ಇಲ್ಲಿ ಬಿ ಜೆ ಪಿ ಇರೋದು, ಕಾಂಗ್ರೆಸ್ನವರು ಈ ಥರ ಮಾಡ್ತಿದ್ದಾರೆ.
ಯಾರು ಏನು ರಾಜಕೀಯ ಕಾರಣ? ಯಾರಾದರೂ ನಾಯಕರು ಇದ್ದಾರಾ ಅವರಿಂದ ಏನು ಅಂತ?
ನಾಯಕರು ಈ ಮೂಲ ನಾಯಕರು ಗೊತ್ತಿಲ್ಲ, ಈಗ ಅವರು ಯಾರ್ಯಾರ ಕಡೆ ಹೋಗ್ತಿದ್ದಾರೆ ಅಂತ ಗೊತ್ತಿಲ್ಲ. ಅಂದರೆ ಕಾಂಗ್ರೆಸ್ನಿಂದಲೇ ಅಲ್ಲಿ ಈಗ ಎಲ್ಲ ಅಧಿಕಾರಿಗಳು ಕಾಂಗ್ರೆಸ್ ಕಡೆಯಿಂದ ಬಂದಿರೋದ್ರಿಂದ ಇಲ್ಲಿ ಯಾರೂ ನಮಗೆ ಸಪೋರ್ಟ್ ಮಾಡ್ತಾಯಿಲ್ಲ ಅಧಿಕಾರಿಗಳು. ಈಗ ನೋಡಿ, ತಹಸೀಲ್ದಾರ್ ಎರಡು ಗಂಟೆಗೆ ಬರ್ತೀವಿ ಅಂತೇಳಿ ಈ ಊರು ಜನ ಎಲ್ಲ ಇದ್ದರು. ಈಗ ಐದುವರೆಯಲ್ಲಿ ಬಂದು ಹೋದರು. ನಾವು ಏನು ಮಾತಾಡಿದ್ರು ಸರಿ ತೆರವು ಮಾಡಿಸ್ತೀವಿ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಅದು ವೀಡಿಯೋ ಮಾಡ್ಕೊಂಡಿದ್ವಿ. ಅವ್ರೇನಾದ್ರು ಮಾಡಲಿಲ್ಲ ಅಂದರೆ ಮುಂದಿನ ಕ ಕ್ರಮ ನಾವೇ ಧರಣಿ ಕೊಡ್ತೀವಿ.
ನಿನ್ನೆ ಏನು ಘಟನೆ ಆಯಿತು? ನಿನ್ನೆ ಏನು ಕಂಪ್ಲೇಂಟ್ ಆಗಿದೆ, ಏನಾಗಿದೆ?
ನಿನ್ನೆ ಇಲ್ಲಿ ಬೇಲಿ ತೆಗೆದ್ಬಿಟ್ಟು ಕಾರ್ ಶೆಡ್ ಮಾಡಿದರು. ಅದು ತೆರವು ಮಾಡೋಕೆ ತೆರವು ಮಾಡೋಕ್ಕೆ ಬಂದಾಗ ಅವ್ರ ಮನೆಯವ್ರು ಬಂದು ಖಾರದ ಪುಡಿ ಉಗ್ಬಿಟ್ಟು ಜನ ಮೇಲೆ ಹಲ್ಲೆ ಮಾಡಿದರು. ಎಲ್ಲ ಖಾರದ ಪುಡಿ ಉಗ್ಗಿ ಹಲ್ಲೆ ಮಾಡಾಗ ಇವರು ಹೆಂಗಸ್ರು ಎಲ್ಲ ಬಿಡ್ಸೋಕ್ಕೆ ಹೋದಾಗ ನಮ್ಮ ಮೇಲೆ ಮತ್ತೆ ಆತ ವೀಡಿಯೋ ನೋಡುವೆ ನಮ್ಮ ಮೇಲೆ ಎಫ್ ಐ ಆರ್ ಮಾಡಿದ್ದಾರೆ. ಅವ್ರ ಮೇಲೆ ಮಾಮೂಲಿ ಪಿ ಟಿ ಕೇಸ್ ಆಗಿದೆ.
ಅಲ್ಲ ಕಣ ಪ್ರೇಮ, ನೀ ಯಾಕೆ ಹಿಂಗಾಡ್ತೀಯ, ಏನು ಸತೀಶನ್ ಜಾಗ ಹೊತ್ಕೋತೀರನೆ, ನೀ ಎಂತಕ್ಕೆ ಹಿಂಗಾಡ್ತೀಯ ಅಂತ ಅಂದೆ ನಾನು. ಅಂದಿದ್ದಕ್ಕೆ ಅವಳು ಏನಂದ್ಲು ಗೊತ್ತಾ, ಏ ನೀನೇ ಯಾರೇ ಕೇಳಿರೋರು ಹೋಗೆ ಅಂತ ನನಗೆ ಹಂಗಂತ ಬೈದ್ಲು. ತಂತಿ ಬೇಲಿಗೆ ತಂತಿ ಬೇಲಿಗೆ ಗಲಾಟೆ ಆಗಿದ್ದಂತೆ. ದಾರಿ ಬಿಡ್ಬೇಕು, ಇಲ್ಲಿ ಗಾಡಿ ಎಲ್ಲ ಹೋಗ್ತೀಯಲ್ಲ ಇದು ಕಟ್ಟೋಕ್ಕೆ ಅಂತ ಹೇಳಿ ಗಲಾಟೆ ಮಾಡಿರೋದು.
ನಿಮ್ಮ ಹೆಸರು?
ಪಾರ್ವತಿ.
ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಗ್ರಾಮ ಪಂಚಾಯತಿ ಪಿ ಡಿ ಒ ಆಗಿರ್ಬೋದು, ಮತ್ತು ಆರ್ ಐ ಆಗಿರ್ಬೋದು, ತಹಸೀಲ್ದಾರ್ ಆಗಿರ್ಬೋದು, ಎಲ್ಲರಿಗೂ ಕಂಪ್ಲೇಂಟ್ ಮಾಡಿ ಎಲ್ಲ ಇದು ಮಾಡಿದ್ವಿ. ಮತ್ತು ಎಲ್ಲರೂ ಬಂದು ನೋಡಿದರು, ಜಾಗನ ಪರಿಶೀಲನೆ ಮಾಡಿದರು, ಎಲ್ಲ ನೋಡಿದ್ರು ಯಾವುದೇ ರೀತಿ ಕ್ರಮ ಕೊಂಡಿಲ್ಲ. ಇಲ್ಲಿ ನಮ್ಮ ಗ್ರಾಮಸ್ಥರಿಗೆಲ್ಲ ಇಲ್ಲೆಲ್ಲ ಸಿಮೆಂಟ್ ಕಣ ಇರೋದ್ರಿಂದ ಎಲ್ಲರಿಗೂ ಕಾಫಿ ಒಣಗ್ಸೋಕ್ಕೆ, ಭತ್ತ ಒಣಗ್ಸೋಕ್ಕೆ ಎಲ್ಲದಕ್ಕೂ ದಾರಿ ಬೇಕು. ಯಾವುದಕ್ಕೂ ದಾರಿ ಇಲ್ದಂಗೆ ಎಲ್ಲನೂ ಪೂರ್ತಿ ಎಲ್ಲ ಇದು ಮಾಡಿ ಮುಚ್ಚಾಕಿ ಎಲ್ಲ ಇದು ಮಾಡಿದ್ದಾರೆ. ಹಾಗಾಗಿ ಗ್ರಾಮಸ್ಥರಿಗೆ ತುಂಬ ತೊಂದರೆ ಆಗ್ತಾಯಿದೆ. ಮತ್ತು ಇದಕ್ಕೆ ಮೇಯ್ನು ರಾಜಕೀಯ ಕಾರಣನೇ ಮೇಯ್ನು ಅಂತ ನನಗನ್ಸುತ್ತೆ ಸರ್. ನನ್ನ ಹೆಸರು ಹರೀಶ್ ಅಂತ.
ಇದು ಗ್ರಾಮಸ್ಥರಿಗಾಗಿ ಬಿಟ್ಟಿರೋ ಜಾಗ ಇದು. ಇವರು ಸುಮಾರು ಒಂದು ನಾಲ್ಕೈದು ವರ್ಷದಿಂದಲೂ ಇಷ್ಟು ಹಿಂಸೆ ಕೊಡ್ತಾವ್ರೆ ಅಂತಿಲ್ಲ. ನಾವ್ ಇದೇ ದಾರಿಲಿ ತಿರ್ಗಾಡೋದು ಪ್ರತಿದಿನ. ಯಾವತ್ ನೋಡಿದ್ರು ಖಾರದ ಪುಡಿ ಉಗ್ಗತ್ನಿ ಇದೇ ಮಾತಾಡ್ತಾ ಇರೋದು. ನಾವೇನೋ ಉದ್ದೇಶಪೂರ್ವಕವಾಗಿ ಹೇಳ್ತಿಲ್ಲ, ಅವರು ಮಾಡಿ ಹೇಳಿದ್ದ ನಾನು ಹೇಳ್ತಾ ಇರೋದಷ್ಟೇ. ಅವತ್ತು ಕೂಡ ಅಲ್ಲಿ ಮದುವೆ ಮನೆಯಿಂದ ಓಡ್ ಬಂದು, ಈಗ ಗಂಡಸ್ರೆಲ್ಲ ಈ ಕಡೆ ನಿಂತ್ರೆ ಯಾಕೆ ಹಿಂಗೆ ಸೈಟ್ ಸೀಟ್ ಹಾಕಿದ್ರಿ, ನಮಗೆ ರೋಡ್ ಬೇಕು ಇಲ್ಲಿ ಅಂತ ಕೇಳಿದ್ರು. ಏನಿಲ್ಲ, ಏಕೈಕಿನ ಹೋಗಿ ಖಾರದ ಪುಡಿ ತಂದು ಉಗ್ಗಿದ್ದು ಕಬ್ಬಿಣದ ರಾಡ್ ತಗಂದಿದ್ದೆಯ. ಬನ್ನಿ ಮುಟ್ಟಿ ಬನ್ನಿ ಮುಟ್ಟಿ ಅಂತ ಒಂದೇ ಮಾತು ಅಳ್ತಾ ಬಂದಿದ್ದು, ಇನ್ ಬೇರೆ ಯಾವುದೂ ಇಲ್ಲ ಅಳ್ತಾ ಬಂದ್ ಮಾತು. ನಾನಂದೆ, ಬೇಡ ಪ್ರೇಮ, ಗಂಡಸ್ರ ಜೊತೆ ಹಿಂಗೆ ಆಡ್ಬೇಡ ನೀನು ಅಂತ. ಏ ನೀನ್ ಅಪ್ಪಂತಳ ಇದ್ರೆ ಊರ್ ಯಾಕೆ ಹಿಂಗಾಗೋದು ಅಂತಂದ್ಲು. ನಾವಂತ ತಪ್ಪು ಯಾವುದೂ ಮಾಡಿಲ್ಲ ಇಷ್ಟು ವರ್ಷ, ನನ್ನ ಮದುವೆಗೆ ನಲ್ವತ್ತು ವರ್ಷ ಆಯ್ತು ಇಲ್ಲಿಗೆ. ಇವಳು ಆ ಥರ ಬೈದ್ಲು. ನಮಗೆ ಬೇಜಾರಾಗಿ ನಿಂತ್ಕಂದ್ವಿ. ಗಂಡಸ್ರ ಮಾತ್ರ ಅವಳು ಅವ್ರು ಅವಳು ಏಟಿಗೆಲ್ಲ ಸಿಕ್ಕಿದ್ರೆ ಯಾರೊಬ್ರು ಸತ್ತೋತಿದ್ರು ಅವತ್ತು. ಊರ ನಮ್ಮೂರವ್ರು ಒಳ್ಳೆ ಗಂಡಸ್ರು ಅವರು, ಯಾವತ್ತೂ ಅವ್ರಿಗೆ ತೊಂದರೆ ಕೊಡಾರಲ್ಲ, ಬಂದು ಕೇಳೋದಷ್ಟೇ, ಯಾಕೆ ಹಿಂಗ್ ಮಾಡ್ತೀಯಾ ಯಾಕೆ ಹಿಂಗ್ ಮಾಡ್ತೀಯ ಅಂತ. ಅವಳಿಗೆ ಬೈ ಈ ಕಂಬ ನಿಲ್ಸೋದಿಸ್ಲೇ ಅವಳು ಸ್ವಲ್ಪ ಕೇಳ್ಕೊಂಡಿದ್ರೆ ಇವರೆಲ್ಲ ಬಿಡ್ತಾ ಇದ್ರು, ಒಂದಡಿ ಜಾಗ ಬಿಡಿ ಅಂದ್ರೆ. ಅವ್ಳು ಕೇಳಲಿಲ್ಲ, ಇಲ್ಲಿ ಬಂದಿದ್ರ ಬರೀ ಬಾಯಲ್ಲೇ ಕೆಟ್ಟ ಭಾಷೆ ಹೇಳ್ತಾ ಬರೋದು. ನಾವು ಹೆಂಗಸ್ರಯ್ಯ, ನಾವು ಎಂಬತ್ತು ಜನ ಹೆಂಗಸ್ರಿದೀವಿ ಊರಲ್ಲಿ, ಈ ರೀತಿ ಯಾರು ಮಾತಾಡಕ್ಲ ಹಿಂಗೆ. ಅವ್ರವ್ರ ಮನೆ ಸ್ವಂತ ವಿಷಯದಲ್ಲಿ ಬೇಕಾದ್ರೆ ಮನೇಲಿ ಏನೋ ಮಾತಾಡ್ಬೋದು ಬಿಡ್ಬೋದು, ಈ ರೀತಿ ಮಾತಾಡಕ್ಲ ಇಷ್ಟು ಜನದೊಳಗೆ ಅಷ್ಟು ಹಿಂಸೆ ಕೊಡ್ತಾಳೆ ಇವಳು ಮಾತ್ರ. ಪ್ರತಿದಿನ ನಾವು ಗದ್ದೆಗೆ ಹೋದಕ್ ಬರ್ಬೇಕಾದ್ರೆ ಏನಾದ್ರು ತಪ್ಪು ನಡೆದಿ ಊರಲ್ಲಿ ಕೇಳಿದ್ರೆ ಇವಳು ತಕ್ಷಣ ಬೈಯೋದು, ಬರ್ಲಿ ಬೆಳಗ್ಗೆಯ ಅಂತವ. ನಾವೇನ್ ಅವ್ರಿಗೆ ತೊಂದರೆ ಕೊಡ್ತಿಲ್ಲ, ಸಿಂಟ್ಯಾಕ್ಸ್ ಒಂದ್ ತಗೊಳ್ಳಿ, ರೋಡ್ ಒಂದ್ ಚೆನ್ನಾಗಿ ನೀಟಾಗಿ ಬಿಟ್ಕೊಡ್ಲಿ ಅಂತ ಕೇಳ್ತಾ ಇರೋದು ನಾವು. ಬೇಕಲ್ಲ ಊರಿಗೂ ಗ್ರಾಮಕ್ಕೆ ಜಾಗ ಬೇಕು, ಇನ್ನಾಗ ಯಾವ್ದಾರು ಸರ್ಕಾರಿ ಬಿಲ್ಡಿಂಗ್ಗಳು ಮಾಡಕ್ಕೆ ಬೇಕಾದ್ರೆ ಜಾಗ ಬೇಕು. ಈಗ ನಾವ್ ಇಷ್ಟು ಜನ ಎಲ್ಲ ಇದೀವಿ, ನಮಗೆ ಇಷ್ಟಿಷ್ಟು ಜಾಗ ಬಿಡಿ ಅಂದ್ರೆ ಇವ್ರಿಗೆ ಬಿಡಕ್ಕಾಯ್ತಾ? ಊರಲ್ಲಿ ಯಾರ ಅಧಿಕಾರಿಗಳಿಗಾರು ಬಿಡಕ್ಕಾಯ್ತಾ? ಆಗಕ್ಲ ತಾನೆ. ಮಾಡೋದ್ ಮಾಡಾಗಿತ್ತೆ, ಅದೇನ್ ಮನೆ ಕೀಳಿಂತ ಯಾರು ಹೇಳಕ್ಲ ಅವರಿಗೆ. ಸುಮ್ಮನೆ ಅಂತ ಒಂದೇ ಹೇಳ್ತಾ ಇರೋದು, ತೊಂದರೆ ಕೊಡ್ಬೇಡ ನಮಗೆ. ಸೀಟ್ ಎಳ್ಕೊಂಡು ಇಲ್ಲಿವರೆಗೂ ಸೀಟ್ ಎಳೆದ್ರೆ ರೋಡ್ ಎಲ್ಲ ಐತೆ ನಮಗೆ ಹೊಕ್ಕೆ. ನಾವು ಕಾಪಿ ಟೈಮಲ್ಲೆಲ್ಲ ಕಾಪಿ ಒಣಗಿಸ್ತೀವಿ, ಪ್ರತಿಯೊಂದಕ್ಕೂ ಬೇಕು ಗ್ರಾಮಸ್ಥರಿಗೆ ಜಾಗ. ಹಂಗಾಗ್ಲೇ ಆ ಥರ ಕೇಳ್ತಾರೆ, ಸೀಟ್ ಹಾಕ್ಬೇಡ, ಸಿಂಟ್ಯಾಕ್ಸ್ ಒಂದು ತಗೊಳ್ಳಿ. ಇಡಕ್ ಹಾಕಲ್ವ ಮನೆ ಮೇಲೆ ಸಿಂಟ್ಯಾಕ್ಸ್ ಏನು? ಎಷ್ಟು ಜನ ಎಷ್ಟು ಮಾಡಕ್ಲ ಮಾಡ್ಕೋಬೋದು, ಅವ್ರು ಮಾಡ್ತಿಲ್ಲ ಅಷ್ಟೇ. ತೊಂದರೆ ಕೊಡೋಕ್ಕೋಸ್ಕರ ಹಿಂಗೆ ಆಡೋದು. ನನಗೆ ಇಷ್ಟು ಗೊತ್ತು ಬಿಟ್ರೆ ನನಗೆ ಬೇರೆ ವಿಷಯ ನನಗೆ ಇದು ಗೊತ್ತಿಲ್ಲ.
ಏನು ನಿಮ್ಮ ಹೆಸರು?
ರಾಧಾ ಅಂತ.
ಬ್ಯಾಗ್ಗಳಿಗೆ ಭೇಟಿ ಕೊಟ್ಟಿದ್ರಿ ಏನು?
ಬ್ಯಾಗಡಿಹಳ್ಳಿಗೆ ಭೇಟಿ ಕೊಟ್ಟು ವಿವಾದಾತ್ಮಕ ಸ್ಥಳಕ್ಕೆ ಪರಿಶೀಲನೆ ಮಾಡಲಾಗಿದೆ. ಏನು ನಿಯಮಾನುಸಾರ ಕ್ರಮ ಕೈಗೊಳ್ಳಬೇಕಾಗಿದೆ ಅದನ್ನು ಕೈಗೊಳ್ಳೋದಕ್ಕೆ ನಮ್ಮ ಆರ್ ಅವ್ರಿಗೆ ಸೂಚಿಸಿದೆ.
ಸರ್, ಗ್ರಾಮಸ್ಥರು ಏನು ಸರ್ ಏನು ಆರೋಪ ಮಾಡ್ತಾರೆ ಗ್ರಾಮಸ್ಥರು?
ಗ್ರಾಮಸ್ಥರ ಆರೋಪ ಸರ್ಕಾರಿ ಜಾಗದಲ್ಲಿ ಒಂದು ಶೆಡ್ ಕಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಅದನ್ನು ಚೆಕ್ ಮಾಡೋದಕ್ಕೆ ಹೇಳಿದ್ವಿ.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇದು public impact, ಜನಶಕ್ತಿಯೇ ನಿರ್ಣಾಯಕ.